ಅಬ್ಬ ಫೋನ್ ಹಾಕಿದ, ಅಣ್ಣ ತಿಂಡಿಗೆ ಹೋಗಿ ಬರ್ತಾ ಇದ್ದೀನಿ ಬಾಣ ಅಂದ್ರೆ. ಇವಾಗ ಬಂದ. ನಾನು ಹೇಳ್ದೆ ನಾಲ್ಕು ಟೈರನ್ನು ಪೌಡ್ರ್ ಮಾಡು, ನಾಲ್ಕು ಬಿಚ್ಬಿಡು, ಬಿಚ್ಬಿಟ್ಟು ಮುಂದೆ ಇರೋದು ಎಳ್ಳನ್ನ ತೆಗ್ದು ಹಿಂದಕ್ಕೆ ಹಾಕ್ಬಿಡು, ಹಿಂದೆ ಇರೋದನ್ನ ತೆಗ್ದು ಮುಂದಕ್ಕೆ ಹಾಕು ಅಂದ. ಜಾಕ್ ಇಗ್ದ ಗುರು ಹಿಂದಕ್ಕೆ. ಅದೇನ್ ಬಂತು ಅವ್ನ ಮನ್ಸಿಗೆ, ಸೈಡಲ್ಲಿ ಟ್ಯೂಬ್ ಐತೆ ನೋಡಿ, ಆ ಟ್ಯೂಬ್ನ ಚಾಕ್ ತಗೊಂಡು ಕುಯ್ತಾ ಬಿಟ್ಟ ಗುರು. ಬೇಡ ಅಣ್ಣ ಟ್ಯೂಬ್ ಬೇರೆದ್ ಹಾಕ್ತೀನಿ ಸುಮ್ನಿರು ಅಂತ. ನೋಡಿ ಫ್ರಂಟಲ್ಲಿ ಅವಲ್ಲೇ ಜಾಕ್ ಹಾಕ್ತಾನು, ಕೈ ತೋರಿಸ್ತಾನ ನೋಡಿ, ಮಧ್ಯಕ್ಕೆ ಎತ್ಬಿಟ್ರೆ ಪಲ್ಟಿ ಹೊಡ್ಬಿಡುತ್ತೆ ಅಂತ. ಒಬ್ಬ ಟ್ಯೂಬ್ ಕೊಯ್ತಾ ಇದ್ರೆ ಒಬ್ಬ ಟೈರ್ ಬೀಸ್ತಾ ಇರ್ತಾನೆ ಗುರು. ಮೂರ್ ಜನ ಮೂರ್ ಕೆಲಸ ನೋಡಿ. ಒಬ್ಬ ಆಲ್ರೆಡಿ ಮಿಷಿನ್ ಅಲ್ಲಿ ಹಾಕೊಂಡು ಟೈರ್ ಬೀಸ್ತಾ ಇದ್ದಾನೆ ಗುರು. ಕೆಲಸದಲ್ಲಿ ಗಮನ ಜಾಸ್ತಿ ಗುರು. ನೋಡಿ ಮಾರ್ಕ್ ಹಾಕ್ತಾರೆ ಕ್ಲೀನ್ ಆಗಿ ರೈಟು ಲೆಫ್ಟು ಅಂತ, ಬಿಚ್ಕೊಳ್ಳೋ ಟೈಮಲ್ಲೇ ತಿಳ್ಕೊಬಿಡ್ತಾರೆ ಅವರು. ಆದ್ರೆ ಒಂದ್ ಕಡೆನೂ ಮಿಸ್ ಮಾಡಲ್ಲ ಗುರು. ಅದೇ ಹೇಳಲ್ವಾ ಕಷ್ಟಪಡೋ ಹುಡುಗರು. ಮೇಲೆ ನಮ್ಮ ಮಹಬೂಬ್ ಲೆಫ್ಟ್ ಸೈಡ್ಗೆ ಟ್ಯೂಬ್ ಕಟ್ತಾ ಇದ್ದ, ಆ ಟ್ಯೂಬ್ ಮೇಲೆ ಮಲಿಕಡೆ ಊಟನ ಇವನ್ ಬರಕ್ಕೆ ಟ್ಯೂಬ್ ಚಟ್ನಿ ಆಗ್ಬಿಡೋ ಗುರು. ಟ್ಯೂಬ್ಗಳಿಗೆ ಕ್ಲೀನ್ ಆಗಿ ಪೌಡರ್ ಮಾಡಿಸ್ಕೊಳ್ಳಿ, ಯಾಕಂದ್ರೆ ಯಾವ ಟೈಮಲ್ಲಿ ಯಾವ ತರ ಇರುತ್ತೆ ಗೊತ್ತಾಗಲ್ಲ. ನಾನ್ ಫಸ್ಟ್ ಒಂದ್ ಗಾಡಿಗೆ ಮಾಡಿಸಿದೆ ಗುರು, ಟ್ಯೂಬ್ ಬಿಚ್ಚಕ್ಕೆ ಆಗ್ಲಿಲ್ಲ ಗುರು, ಪೌಡರ್ ಮಾಡಿಸ್ತಲ್ಲ. ಸಿಕ್ಸ್ಟಿ ಫೋರ್ ಅದು ಗಾಡಿ ಕೊಟ್ಬಿಟ್ಟು ನಾವು ಅದನ್ನ. ನಮ್ಮ ಮಾವು ಹೇಳ್ದ ಅಣ್ಣ ಇದ್ರಲ್ಲಿ ಟ್ಯೂಬ್ ತೆಗಿಯಕ್ಕಾಗಲ್ಲ ಅಂತ. ಅದೇ ಬೈಕೇನೆ ಒಂದೊಂದ್ಸತಿಗೆ ನಾನು ಏನ್ ಮಾಡ್ತೀನಿ, ಎರಡೆರಡು ತಿಂಗ್ಳಿಗೆ ಒಂದೊಂದ್ಸತಿ ಪೌಡರ್ ಮಾಡಿಸ್ಕೊಬಿಡ್ತೀನಿ. ಯಾಕ್ ಬೇಕು ಗುರು, ಆಮೇಲೆ ಎಲ್ಲರೂ ದಾರಿಲಿ ಪಂಚರ್ ಆದ್ರೆ ಆಮೇಲೆ ಎಲ್ಲೋ ಅಲ್ಲೆಲ್ಲ ಲಿವರ್ಗಳಲ್ಲೆಲ್ಲ ಬಿಚ್ಕೊಳ್ಳೋದು, ಅವಾಗ ಅವ್ರು ಬಿಚ್ಚಕ್ಕಾಗಲ್ಲ, ಆಮೇಲೆ ಟ್ಯೂಬ್ ಬರ್ಲಿಲ್ಲ ಅಂದ್ರೆ ಟ್ಯೂಬ್ ಅರ್ಧ ಹಾಕ್ಬಿಡ್ತಾರೆ. ಆಮೇಲೆ ಸುಮ್ನೆ ಪರಿಸ್ಥಿತಿ ಯಾಕೆ, ಹೋಗಿರೋದೇ ದುಡಿಯೋಕ್ ಹೋಗಿರ್ತೀವಿ, ಎರಡ್ ಕಾಸು ದುಡಿಯೋಣ ಉಳಿಸ್ಕೊಳ್ಳೋಣ ಏನಾದ್ರು ಮಾಡೋಣ ಅಂತ, ಅಲ್ಲಿ ಎರಡ್ ಕಾಸು ಉಳಿಯೋದಿಲ್ಲ. ಕೆಲಸ ನಮ್ಮೂರಲ್ಲಿ ಇದ್ದಂಗೆ ನಾವು ಸಣ್ಣ ಪುಟ್ಟ ಕೆಲಸನ ಲಾಂಗ್ ಓಡಾಡೋ ಗಾಡಿನ ಪಿನ್ ಟು ಪಿನ್ ಚೆಕ್ ಮಾಡ್ಕೊಬಿಡಬೇಕು. ಎಲ್ಲೋ ದಾರಿಲಿ ಯಾವ್ದೇ ಒಂದ್ ತೊಂದರೆಗಳು ಬಂದೇ ಬರುತ್ತೆ, ಯಾವ ತರ ಇದ್ರು ಇದ್ರೆ ನಮ್ಮ ಹುಷಾರಲ್ಲಿ ನಾವ್ ಇರ್ಬೇಕು ಗುರು. ಮಹಬೂಬ್ ಏನ್ ಮಾಡ್ಬಿಟ್ಟ, ಹೊಸ ಟೈರ್ಗಳು ಹಾಕ್ಬಿಡೋಣ ಅಂತಪ್ಪ, ನಮ್ಮ ಹತ್ರ ಇವಾಗ ಕಾಸಿಲ್ಲ ಪ್ರೆಸೆಂಟ್ಗೆ, ಇರೋ ಟೈರ್ಗಳು ಅಡ್ಜಸ್ಟ್ ಮಾಡಿ ಹಾಕೊಳ್ಳೋಣ, ಯಾವ ಬಾಡಿಗೆಗಳು ಸಾವಿರಾರು ರೂಪಾಯಿನೇ ದುಡ್ಡು ಉಳಿತಾ ಇಲ್ಲ, ಇನ್ನು ಎಲ್ಲಿಂದ ಉಳಿಸಿ ಟೈರ್ಗಳೆಲ್ಲ ಹೊಸ ಹಾಕೋಣ, ಇರೋ ಟೈರ್ಗಳೇ ಕಂಪ್ನಿದೆ ಓಡ್ಲಿ, ಓಡಾಗಿದ್ಮೇಲೆ ನೋಡ್ಕೊಳ್ಳೋಣ. ಅವ್ರ ಯಜಮಾನ್ರು ಬಂದು ಹಿಂದೆ ನಿಂತಾರ. ಆಮೇಲೆ ನಾನು ಏನಪ್ಪ ನಿಮ್ಮ ಯಜಮಾನ್ರು ಹಿಂಗ್ ನಿಂತಾರ ಅಂದ್ರೆ ಕತ್ತಿನ ಮೇಲೆ ಕೈ ಇಕ್ಕದ್ರು ಅವರು ತಮಾಷೆ ಆಡ್ತಾ ಇದ್ರು. ಆಮೇಲೆ ಆಮೇಲೆ ಬುಲರೋದ್ರ ನಮ್ಮ ಫ್ರೆಂಡ್ ಬೇರೆ ಸಿಕ್ಕಿದ್ರು ನೋಡಿ, ಅದೇ ಮುಂದೆ ಕಾಣಿಸ್ತೈತಲ್ಲ ಅದೇ ಗಾಡಿ. ಇವ್ರ ಗಾಡಿ ಟೈರ್ ನೋಡ್ಬಿಟ್ರೆ ಎದ್ರಕ ಬಿಡ್ತೀರಾ, ಬನ್ನಿ ತೋರಿಸ್ತೀನಿ ನೋಡಿ. ನೋಡಿ ಅಲ್ಲಿ ಕಾಣಿಸ್ತೈತಲ್ಲ ಅಲ್ಲಿ ಮುಂದೆ ನೋಡಿ, ಎಷ್ಟು ಉದ್ದ ಹಂಗೆ ಕಟ್ಟಾಗ್ಬಿಟ್ಟೈತೆ ಟೈರ್. ನಾನು ಏನಪ್ಪ ನೀವು ಈ ತರ ಬಾಡಿಗೆ ಹೊಡಿತಾ ಇದೀರಾ ಅಂದ್ರೆ ಏನ್ ಹಣ ಮಾಡೋಣ ಅಂತಾರೆ. ಆಮೇಲೆ ಇವ್ರ ಗಾಡಿಲಿ ಒಂದ್ ಸಿಲಿಂಡರ್ ಐತೆ ಗುರು, ನಾನು ಇದೇನೋ ಡೀಸೆಲ್ ಟ್ಯಾಂಕ್ ಎಷ್ಟ ಅನ್ಕೊಬಿಟ್ಟಿದೀನಿ, ಅದು ಸಿಲಿಂಡರ್ ಏರ್ ಆರನಿಂದು ತೋರಿಸ್ತೀನಿ ನೋಡಿ ಹಂಗೇನೆ. ಮುಂದೆ ಆರನ್ಗಳು ಎಷ್ಟೈತೆ ಎಲ್ಲ ತೋರಿಸ್ತೀನಿ ನೋಡಿ. ಬೆಚ್ಚ ಬಿದ್ಬಿಟ್ಟೆ ಗುರು ನಾನು ಆ ಸಿಲಿಂಡರ್ ನೋಡಿ. ಇವರ ಓನರ್ ಅಂತೆ ಅದಕ್ಕೆ ಈ ಗಾಡಿಗೆ. ನಾನು ಇದೇನಪ್ಪ ಇದು ದೊಡ್ಡ ಸಿಲಿಂಡರ್ ಫುಲ್ ಟ್ಯಾಂಕ್ ಮಾಡಿದ್ರೆ ಎಷ್ಟು ದಿವಸ ಆರನ್ನು ಕಂಟಿನ್ಯೂಸ್ ಹೊಡಿಬೋದು ಕಮೆಂಟ್ ಅಲ್ಲಿ. ನಾನು ಫಿಟ್ ಮಾಡ್ಸಿರೋದು ನೋಡಿದೀನಿ, ಚಿಕ್ಕ ಚಿಕ್ಕ ಟ್ಯಾಂಕು, ಚಿಕ್ಕ ಚಿಕ್ಕ ಮೋಟ್ರುಗಳು. ಇದ್ ನೋಡ್ ಗುರು, ಆರು ಪುಂಗಿ ಆರನ್ನು ಗುರು, ಏನ್ ಇರ್ಬೇಕಾ ಮನುಷ್ಯ ಮುಂದಗಡೆ ಬೆಚ್ಚ ಬಿದ್ಬಿಡ್ಬೇಕಾ. ಆಮೇಲೆ ನನ್ ಗಾಡಿ ರೆಡಿ ಆಯ್ತು ಗುರು. ಅಲ್ಲಿಂದ ನಾನು ವೀಲ್ ಅಲೈನ್ಮೆಂಟ್ ಹೋಗೋಣ ಅಂತ ಗಾಡಿನ ಸೈಡಿಗೆ ಬಿಟ್ಟ. ಮನ್ಸಲ್ಲಿ ಒಂದ್ ನಗ ನನಗೆ, ಅಪ್ಪ ನಿಮ್ ಕೈಲೆಲ್ಲ ಫಿಟ್ ಮಾಡ್ಸಕ್ ಆಗಲ್ಲ ಅಂತ ನಾನು ಗಾಡಿನ ತಾಂಡಿ ಸೀದಾ ವೀಲ್ ಅಲೈನ್ಮೆಂಟ್ ಕೊಟ್ಟದೆ ಗುರು. ನನಗೆ ಮನ್ಸಲ್ಲಿ ನಗ ಮಾತ್ರ. ಇವ್ರು ನೋಡಿದ್ರೆ ದೊಡ್ಡ ಸಿಲಿಂಡ್ರು, ಒಳ್ಳೆ ಡೀಸೆಲ್ ಟ್ಯಾಂಕ್ ಇದ್ದಂಗೆ ಐತೆ ಗುರು, ದೊಡ್ಡದು ಸಿಲಿಂಡ್ರು, ಆರು ಪುಂಗಿ ಆರನ್ನು ಇದೆ ಹುಡುಗ ಗುರು, ಕ್ಲೀನ್ ಆಗಿ ಮಾಡ್ಕೊಟ್ಟ ಪಾಪ ವೀಲ್ ಅಲೈನ್ಮೆಂಟ್. ಇವ್ರು ಇವ್ರ ಯಜಮಾನ್ರು ಮುಂದೆ ತೋರಿಸ್ತೀನಿ ನೋಡಿ, ಇವರೇ ಅವ್ರು ವೀಲ್ ಅಲೈನ್ಮೆಂಟ್ ಮಾಡಿದ್ದು ನೋಡಿ, ಚೆನ್ನಾಗಿ ಮಾಡ್ಕೊಡ್ತಾರೆ ಕಣ್ರಿ ವೀಲ್ ಅಲೈನ್ಮೆಂಟ್ ಎರಡು ಲೆವೆಲ್ ಆಗಿ ಇಕ್ಕಿ ಸ್ಟೇರಿಂಗು ಯಾಕಡೆನೂ ರೈಟು ಲೆಫ್ಟ್ ಎಳಿಬಾರ್ದು ಅಂತ ನೋಡ್ಕೊಂಡು ಒಂದ್ಸತಿಗೆ ಎರಡು ಸತಿ ಚೆಕ್ ಮಾಡಿ ಗಾಡಿನ ಕ್ಲೀನಾಗಿ ಫಿನಿಶ್ ಮಾಡಿಕೊಟ್ರು. ನನ್ನ ಗಾಡಿ ತುಂಬಾ ಇಷ್ಟ ಆಯ್ತು. ಹೋದ್ ಸತಿ ಮಾಡಿಸಿ
ಈ ಸತಿನೂ ಇಲ್ಲೇ ಬಂದಿದ್ದೀನಿ ಗುರು. ಆದರೆ ಪಕ್ಕಾ ಕೆಲಸ ಮಾಡ್ಕೊಡ್ತಾರೆ. ನನಗಂತೂ ತುಂಬ ಇಷ್ಟ ಆಯ್ತು. ನೀಟಾಗಿ ಇರುತ್ತಲ್ಲ, ಅದೊಂದು ತುಂಬ ಇಷ್ಟ. ಯಾಕಂದ್ರೆ ಟೈರ್ ತಿಂದಲ್ಲೇ ರೈಟ್ ಸೈಡು ಲೆಫ್ಟ್ ಸೈಡು ಒಂದು ಸೇಫ್ಟಿ ಅಲ್ವಾ ಗುರು. ಒಂದು ಟೈರ್ ಯಾವ್ದಾರು ತಿಂತು ಅಂದ್ರೆ ತಗೊಳ್ಳಿ, ಹತ್ತು ಸಾವಿರ ರೂಪಾಯಿ ತಲೆ ಮೇಲೆ ಬಂದಂಗೆ. ಯಾಕಂದ್ರೆ ಈ ಟೈರ್ ಆಗಲ್ಲ, ಆ ಟೈರ್ ಆಗಲ್ಲ ಅಂತ ಹೇಳೇ ಹೇಳ್ತಾರೆ. ಅವಾಗ ತಗೊಂಡು ಹಾಕಿಸ್ಲೇಬೇಕು. ಅದಕ್ಕೆ ಟೈಮ್ ಟು ಟೈಮ್ ಅದನ್ನ ಏನೈತೆ ಚೆಕ್ ಮಾಡ್ಬಿಟ್ರೆ ಗಾಡಿನೂ ಸೇಫ್ಟಿ, ನಾವು ಸೇಫ್ಟಿ, ಟೈರು ಬಾಳಿಕೆ ಬರುತ್ತೆ. ಇನ್ನೊಂದು ಟೈರ್ ಹೊಂಚ್ಬೇಕು ಅನ್ನೋ ಚಿಂತೆ ಇರಲ್ಲ. ವೀಲ್ ಅಲೈನ್ಮೆಂಟ್ ಪಕ್ಕಾ ಜಾಗ ಮಾಡಿಸ್ಕೋಬೇಕು. ಗಾಡಿ ಕಂಡೀಷನ್ ಆಗಿ ಮಾಡ್ಕೊಡ್ತಾರೆ. ನನಗಿಷ್ಟ ಆಯ್ತು.
ಕೊಡೋ ನೂರ ಎಂಬತ್ತು ರೂಪಾಯಿ ಬಾಳಿಕೆ ಬರಲ್ಲ ಗುರು, ಆದ್ರೆ ಅವ್ರು ಮಾಡ್ತಾರಲ್ಲ ಕೆಲಸ, ಅದು ಬಾಳಿಕೆ ಬರುತ್ತೆ. ಗಾಡಿನ ತಂದು ಅವ್ರ ಆಚೆ ನಿಲ್ಸ್ರು. ಆ ಹುಡುಗನ್ಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ಬಿಟ್ಟೆ ನಾನು ಬಂದಿದ್ದು ನನ್ನ ಗಾಡಿ ಕಡೆ. ಇವತ್ತಿನ ಕೆಲಸ ಇಷ್ಟೆಲ್ಲ ಮಾಡ್ಕೊಂಡು ಗಾಡಿ ಸಂಜೆ ಆಗೋಯ್ತು ಗುರು. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿರೋ ಕಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.